Kundapura Kannada Habba ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅದಕ್ಕೇನೋ ಒಂದು ವಿಶೇಷತೆ ಬೇಕು, ಒಂದು ಅನನ್ಯತೆ ಬೇಕು ಅಂದರೆ ನಾವು ಬೀಟ್ ಗುರುಸ್ನ ಕರೀದೇ ಇರೋದಕ್ಕಾಗತ್ತಾ? ಈಗ ತಾನೇ ಅವರ ಅದ್ಭುತವಾದ ಪರ್ಫಾರ್ಮೆನ್ಸ್ ಪೆಟ್ಟು ಒಂದೇ ಸ್ವರ ಬೇರೆ ಮುಗಿಸಿ ನಮ್ಮ ಜೊತೆ ಇವಾಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮ್ಮ ಜೊತೆ ಇದ್ದಾರೆ ಸುನೀಲ್ ಸರ್, ನಮಸ್ಕಾರ.
ನಮಸ್ಕಾರ.
ನಾನು ಹೇಳ್ದಂಗೆನೆ ಈ ಒಂದು Kundapura Kannada ಹಬ್ಬಕ್ಕೆ ನಿಮ್ಮ ಒಂದು ಮೆರುಗನ್ನ ತಂದಿದ್ದೀರಾ, ಆ ಒಂದು ಅನನ್ಯತೆನ ತಂದಿದ್ದೀರಾ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಾವು ಪರ್ಫಾರ್ಮೆನ್ಸ್ನ. Thank you so much for the performance. ಹೇಳಿ, ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಹಬ್ಬದಲ್ಲಿ? ಈ ಎರಡನೇ ದಿನ ಇನ್ನೂ ಒಂಥರ ಸ್ಪೆಷಾಲಿಟಿ ಇತ್ತು, ತುಂಬ ಜನ ಸೇರಿದ್ದಾರೆ. How was it performing on the stage?
ಅಂದರೆ ನಾವು ಕಾರ್ಯಕ್ರಮಗಳಿಗೆ ಮಂಗಳೂರಿಗೆ ಹೋಗ್ತಾ ಇರ್ತೀವಿ, ಕುಂದಾಪುರಕ್ಕೆ ಹೋಗ್ತಾ ಇರ್ತೀವಿ. ಬೆಂಗಳೂರಲ್ಲೇ ಕುಂದಾಪುರ ನೋಡಿದ್ವಿ ಇವತ್ತು ಅನಿಸ್ತಾ ಇತ್ತು ನನಗೆ. ಅವ್ರ ಭಾಷೆ, ಅವರ ಒಂದು ಬಟ್ಟೆ ಉಡುಗೆ ತೊಡುಗೆ, ಆಹಾರದ ಒಂದು ರುಚಿ ಎಲ್ಲನೂ ನೋಡಿದ್ವಿ, ಎಲ್ಲನೂ ಸವಿಸಿ ಅವರ ಸಂಗೀತನ ಮುಟ್ಟೋ ಥರ ಇವತ್ತು ನಾವು ನಮ್ಮ ಪ್ರಯತ್ನ ಕೊಟ್ಟಿದ್ದೀವಿ. ಜನ ಮೆಚ್ಚುಗೆನೂ ನೋಡಿದ್ದೀವಿ. ಸೊ ಹಂಗಾಗಿ ಬೋತ್ are happy. ಅವರು ತುಂಬ ಖುಷಿ ಪಟ್ಟಿದ್ದಾರೆ, ನಾವು ಈ ಕಾರ್ಯಕ್ರಮದಲ್ಲಿ ತುಂಬ ಖುಷಿ ಪಟ್ಟಿದ್ದೀವಿ.
ಆ್ಯಂಡ್ ಒಂದು ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟ್ಸ್, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಲ್ಲದೆ ನಿಮ್ಮ ತಂಡ ಈಗ ಆಲ್ರೆಡಿ ಅದರದೇ ಒಂದು ವೈಶಿಷ್ಟ್ಯತೆ ಇದೆ. ಆ್ಯಂಡ್ ಇಲ್ಲಿನ ಒಂದು ವೈಶಿಷ್ಟ್ಯತೆ ಇದೆ ಅಂದರೆ ಕುಂದಾಪುರದ ಭಾಷೆ, ಅವರ ಭಾಷೆನೇ ಬದುಕು ಅಂತ ಹೇಳ್ತಾರೆ. ಆ, ಹೇಗಿತ್ತು ನಿಮ್ಮ ತಂಡನ ಈ ಕುಂದಾಪುರಕ್ಕೆ ರಿಲೇಟ್ ಮಾಡ್ಕೊಳ್ಳೋದಕ್ಕೆ?
ಅಂದರೆ ಈಗ ಸಂಗೀತ ಕಾರ್ಯಕ್ರಮದಲ್ಲಿ ಆ, ಸಂಗೀತ ಅಂತಲ್ಲ, ಯಾವುದೇ ಒಂದು ಫೀಲ್ಡ್ ತೊಗೊಂಡ್ರು ಔಟ್ ಆಫ್ the box ಥಿಂಕಿಂಗಿಗೆ ಯಾವತ್ತೂ ಬೆಲೆ ಇದೆ. ಸೊ ರೆಗ್ಯುಲರಾಗಿ ಕೀಬೋರ್ಡ್ ನೋಡ್ತೀವಿ, ರೆಗ್ಯುಲರಾಗಿ ಗಿಟಾರ್ ನೋಡ್ತೀವಿ. ಆದರೆ ನಮ್ಮ ತಂಡನ ಹುಟ್ಟು ಹಾಕಿದ್ದು ಗಣೇಶ್ ಗೋವಿಂದ ಸ್ವಾಮಿ ಅಂತ. It is his thought and his baby. So ಈ ಒಂದು ತಂಡ ವಿತೌಟ್ ಎನಿ ಎಲೆಕ್ಟ್ರಾನಿಕ್ಸ್ ಬಳಸ್ದೇನೆ ಹ್ಯಾಂಡ್ ಪರ್ಕಷನ್, ನಾವು ಚಪ್ಪಾಳೆ ತಟ್ಟರೆ ಏನು ಸೌಂಡ್ ಕೇಳುತ್ತೆ ಆ ಥರನೇ ನಾವು ನಮ್ಮ ಕೈಯಿಂದ ನುಡಿಸಿ ಕೇಳಬೇಕು. ಯಾವುದು ಟ್ರ್ಯಾಕ್ ಪ್ಲೇ ಮಾಡೋದಲ್ಲ, ಮತ್ತು ಯಾವುದು ಒಂದು ತಂತ್ರಜ್ಞಾನ ಬಳಸ್ದೇನೆ ಜಸ್ಟ್ ಮೈಕ್ ಏನಿದೆ ಅದು ಆ ಕರೆಂಟ್ ಮಾತ್ರ ಬಳಸ್ತೀವಿ ಅಷ್ಟೇ ಹೊರತು ಬೇರೆ ಏನೇನಿಲ್ಲ. ಏನಂದರೆ the native tone of the percussion reaching to the audience, ಇದು ನಮ್ಮ ಆಬ್ಜೆಕ್ಟಿವ್. ಸೊ ಆ ಒಂದು ನೇಟಿವಿಟಿ ಏನಿದೆ ಅದು ಕಿವಿಗಳಿಗೆ ಇದೇ ರೀತಿ ತಲುಪಬೇಕು. ತುಂಬ ಡಮಡಮ, ತುಂಬ ಬೇಸು, ಈ ಡಿ ಜೆ ಮಿಕ್ಸ್ಗಳು ಅದೆಲ್ಲ ಬೇರೆ ರೀತಿ. ನಾನು ಅದನ್ನು ತಪ್ಪು ಅಂತ ಹೇಳ್ತಿಲ್ಲ, ಅದೇ ಬೇರೆ ಜಾನರ್, ನಮ್ಮದೇ ಬೇರೆ ಜಾನರ್. ಸೊ ಆ ಒಂದು ಹೊಸ ಥಾಟ್ ಬಂದಿದ್ದು ಜನನೂ ತಗೊಂಡಿದ್ದಾರೆ, ಜನನೂ ಅಪ್ರಿಷಿಯೇಟ್ ಮಾಡಿದ್ದಾರೆ. So we are successfully running.
And sir, ನೀವು ಹೇಳಿ, ಹೇಗೆ ಇತ್ತು ಇಲ್ಲಿ Kundapura Kannada ಹಬ್ಬದಲ್ಲಿ ನಿಮ್ಮ ಒಂದು ಪರ್ಫಾರ್ಮೆನ್ಸ್? ಆ್ಯಂಡ್ ಆಲ್ಸೋ ಅಂದರೆ ನಾನು ಆಗಲೇ ಹೇಳ್ದಂಗೆ you all ಏನೋ carry a very different vibe. ಹೇಗೆ ಅನ್ನಿಸ್ತಾ ಇದೆ ಇಲ್ಲಿ ಪರ್ಫಾರ್ಮ್ ಮಾಡಿದ್ದು?
ತುಂಬ ಖುಷಿ ಆಗ್ತಾ ಇದೆ, because the response, ಅವರೆಲ್ಲ ಕ್ಲ್ಯಾಪ್ ಮಾಡಿದ್ದು, ಆಮೇಲೆ ಒನ್ಸ್ ಮೋರ್ ಅಂತ ಕಿರ್ಚಿದ್ದು, ಒಂಥರ ಮೈ ಜುಮ್ ಅಂತು. But definitely they agreed what we played because of the percussions. It very close to the heart, whether it is a ಜಂಬೆ R ಚಂಡೆ. So it is like while playing together ಸಖತ್ತಾಗಿ ಅನ್ನಿಸ್ತು ಆ ಜುಗಲ್ಬಂದಿ.
ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ಕುಂದಾಪುರದ ಜೊತೆ ಜಂಬೆ ಹೆಂಗೆ ಮಿಕ್ಸ್ ಆಗುತ್ತೆ ಅಂತ. ಆ ಜುಗಲ್ ಬಂದಿ ಬಂದಾಗ ನೀವು ನೋಡಿದ್ರಲ್ಲ ಆಡಿಯನ್ಸ್ ರಿಯಾಕ್ಷನ್ಸ್ ಎಲ್ಲ ಹೂ ಅಂತ ಕಿರ್ಚಿತ್ತು. ಸೊ ಅದೇ ಒಂಥರ ಸಕ್ಸಸ್ ಅನ್ಸುತ್ತೆ. Then definitely we will be like looking for these kind of performances of more to collaborate with the different you know like parts of Karnataka.
ಮತ್ತು ರಾಘವೇಂದ್ರ ಕಂಚನ್ ಸರ್ ಬಂದು ನಮ್ಮ ರೀಚ್ ಆದಾಗ ಇದಕ್ಕೊಂದು ಟೈಟಲ್ ಕೊಡಬೇಕು. ಯಾವತ್ತೂ ತುಂಬ ಸಲ ಮಾಡಿದ್ವಿ, ಜಂಬೆ ಫ್ಯೂಷನ್ ಅಂತೆಲ್ಲ ಕೊಡ್ತೀವಿ, ಇದಕ್ಕೊಂದು ಬೇರೆ ರೀತಿ ಕೊಡಬೇಕು ಅಂದಾಗ he came up with a good title. ನಾವೇನು ಹೇಳಿದ್ವಿ, ದೇಶ ಒಂದೇ ಭಾಷೆ ಹಲವು. ಅದೇ ರೀತಿ ಈ ನಮ್ಮ ಒಂದು ತಂಡದಲ್ಲಿ ಆಸ್ಟ್ರೇಲಿಯನ್ ಡಿಜಿರಿಡು ಇದೆ, ಆಮೇಲೆ ಆಫ್ರಿಕನ್ ಜಂಬೆ ಇದೆ, ಅರೇಬಿಕ್ ದರ್ಬುಕ ಇದೆ, ಲ್ಯಾಟಿನ್ ಇನ್ಸ್ಟ್ರೂಮೆಂಟ್ಸ್ ಇದೆ, ವೆಸ್ಟರ್ನ್ ಡ್ರಮ್ಸ್ ಇದೆ, ಇಂಡಿಯನ್ ಫ್ಲೂಟ್ ಇದೆ. ಸೊ ಹಾಗಾಗಿ ಪೆಟ್ಟು ಒಂದೇ, ಯಾವುದೇ ಆದರೂ ನೀವು ಹಿಂಗೆ ಪೆಟ್ಟು ಕೊಟ್ರೇ ಶಬ್ದ ಬರೋದು, ಪೆಟ್ಟು ಒಂದೇ ಸ್ವರ ಬೇರೆ. ಈ ಒಂದು ಥಾಟ್ ಬಂದು ಅದು ಇವತ್ತು ತುಂಬ ಚೆನ್ನಾಗಿ ಮೂಡಿ ಬಂತು.
Very beautiful. I guess ನಂಗೆ ಇದನ್ನೆಲ್ಲ ಒಂದು ಪ್ರೊನೌನ್ಸಿಯೇಷನ್ ಕಲಿಯೋದಕ್ಕೆ ಅನದರ್ ಹಾಫ್ ಎ ಡೇ ಬೇಕು, but I enjoyed your performance ಅಂತ ಹೇಳ್ಬೋದು. ಆ್ಯಂಡ್ ಹೇಳ್ದಂಗೆ Beat Gurus, ಸೊ ತುಂಬ ಜನ ಗುರುಗಳಿದ್ದಾರೆ. ಒಂಚೂರು ಒಂದು ಸಣ್ಣ ಪರಿಚಯ ಎಲ್ಲರ.
ಖಂಡಿತ ಖಂಡಿತ. ನಮ್ಮ ಗಣೇಶ್ ಗೋವಿಂದ ಸ್ವಾಮಿ
ನನ್ನ ಹೆಸರು ಗಣೇಶ್ ಗೋವಿಂದ ಸ್ವಾಮಿ, ಬ್ಯಾಂಡ್ ಫೌಂಡರ್.
ನನ್ನ ಹೆಸರು ಆದರ್ಶ್.
ಆಲ್ಸೋ I guess ನೀವು ಏನು ಪ್ಲೇ ಮಾಡ್ತೀರಾ, or you can I guess mention.
Okay, ನಾನು ಜಂಬೆ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ಪ್ರಶಾಂತ್, ಜಂಬೆ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ಕನಯ್ಯ, ತುಂಬ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ಗಣೇಶ್ ಅಂತ, ನಾನು ದರ್ಬುಕ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ಕಾರ್ತಿಕ್ ಅಂತ, ಬೇಸ್ ಜಂಬೆ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ತೇಜಸ್ ಅಂತ, ನಾನು ಜಂಬೆ ಪ್ಲೇ ಮಾಡ್ತೀನಿ.
ನನ್ನ ಹೆಸರು ಪವನ್, ನಾನು ಫ್ಲೋಟಾಮ್ ಪ್ಲೇ ಮಾಡ್ತೀನಿ.
ವಿಜಯ್ ಸೂರ್ಯ ಅಂತ, ಫ್ಲೋಟಾಮ್ ಪ್ಲೇ ಮಾಡ್ತೀನಿ.
ನಮಸ್ತೆ, ನನ್ನ ಹೆಸರು ಪ್ರಸಾದ್ ಗೋವಿಂದ್ ಅಂತ. I play drums.
ನಿಮ್ಮ ಟೀಮ್ದೇ ಆದ ಯುನೀಕ್ನೆಸ್ ಇದೆ, ಹಾಗೆ ಒಂದು ಟ್ರೆಡಿಷ್ನಲ್ ಚಂಡೆ ಕೂಡ ಇ- ಇತ್ತು ಇವತ್ತು ವೇದಿಕೆ ಮೇಲೆ. ಅಜಯ್ ವಾರಿಯರ್ಸ್ ಸರ್ ಇದ್ರು, ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದು ಹೇಗಿತ್ತು?
ಅದೇ ಈಗ ರೆಗ್ಯುಲರ್ ನಾವೇನು ನುಡಿಸ್ತು ಅದನ್ನೇ ಇಲ್ಲಿ ಪರ್ಫಾರ್ಮ್ ಮಾಡಿದ್ರೆ ಓಕೆ ಸಮಥಿಂಗ್ ಬೇರೆದಿತ್ತು ಅಂತ ಇರುತ್ತೆ. ಆದರೆ ಅವ್ರನ್ನ ನಮ್ಮನ್ನ ಇನ್ಕ್ಲೂಡ್ ಮಾಡಿಕೊಂಡು ಒಂದು ಸಂಗೀತ ಮೂಡಿಸಿದಾಗ ಅರೆ ನಮ್ಮಲ್ಲೂ ಇದೆ, ನಾವು ಇವ್ರ ಜೊತೆ ಬೆಳಿಬೋದು. ಸೊ ಸಂಗೀತ ಏನಂದರೆ ಯೂನಿವರ್ಸಲ್ ಲ್ಯಾಂಗ್ವೇಜ್ ಅನ್ನೋದು ಈ ಮೂಲಕ ತಿಳಿಸ್ಬೇಕು ಅಂತ ಹೇಳಿ ಆ, ಚಂಡೆ ಮದ್ದಳೆ ಇದೆರಡೂ ನಮ್ಮ ಒಂದು ಬ್ಯಾಂಡಲ್ಲಿ ಬನ್ನಿ ನುಡಿಸಿ ಅಂತ ಹೇಳಿ ಕರೆದು ಅದನ್ನು ಮಿಕ್ಸ್ ಮಾಡಿ ಒಂದು ಫ್ಯೂಷನ್ ಮ್ಯೂಸಿಕ್ ಆಗಿ ಹೊಸ ಒಂದು ಟ್ರ್ಯಾಕ್ ಕಂಪೋಸ್ ಮಾಡಿ ಅದ್ರ ಜೊತೆ ಒಂದು ಕ್ವಶನ್ ಆನ್ಸರ್ ಥರ ಜಂಬೆಲಿ ಇವ್ರು ಪ್ಲೇ ಪ್ಲೇ ಮಾಡೋದು ಮತ್ತು ಮದ್ದಳೆ ನುಡಿಸೋದು ಎರಡು ಸೇರಿ ಅದು ಪೆಟ್ಟು ಒಂದೇ ಸ್ವರ ಬೇರೆ ಅರ್ಥ ಬರಲಿ ಅಂತ ಹೇಳಿ ಮಾಡಿದ್ವಿ. ಅದ್ರ ಜೊತೆಗೆ ಆಯಿತು ಫ್ಲೂಟ್ ಆಯಿತು, ಬಟ್ ವೋಕಲ್ ಏನಾದರೂ ಒಂದು ಇರಬೇಕಲ್ಲ ಅಂತ ಹೇಳಿ ಈಗ ಚಿತ್ರ ಕುಂದಾಪುರದ ಕಡೆ ಆ ಭಾಷೆ ಆ ಶೈಲಿ ಕಾಂತಾರ ತುಂಬ ಚೆನ್ನಾಗಿ ಮೂಡಿ ಬಂತು. ಅದರದ್ದೇ ಒಂದು ಚಿತ್ರದ ಹಾಡನ್ನು ಅಜಯ್ ವಾರಿಯವರು ತುಂಬ ಚೆನ್ನಾಗಿ ಹಾಡಿದ್ರು ಸ್ಟೇಜ್ ಮೇಲೆ. ಅದಕ್ಕೆ ನಾವು ಮಿಕ್ಸ್ ಮಾಡಿ ನಾವೆಲ್ಲ ಒಂದೇ, ನಾವು ಬ- ಬೇರೆ ಬೇರೆ ವಾದ್ಯಗಳು ಇಟ್ಕೊಂಡಿರ್ಬೋದು, ಬಟ್ ನಾವೆಲ್ಲ ಒಂದೇ ಅನ್ನೋದನ್ನು ತೋರಿಸಿದ್ದೀವಿ.